ಕರೆಂಟ್ ಬಿಲ್ 1 ರೂಪಾಯಿನೂ ಕಟ್ಬಾರ್ದು ಸರ್. ಫುಲ್ ಮನೇನೆ ಸೋಲಾರ್ ಅಲ್ಲಿ ಓಡಿಸ್ಬೇಕು ಅಂದ್ರು ಅದಕ್ಕೂ ಕೂಡ ಆಪ್ಷನ್ ಇರುತ್ತೆ. ಇಲ್ಲ ಪವರ್ ಜೊತೆ ನಿಮ್ಗೆ ಬ್ಯಾಕಪ್ ಆಗಿ UPS ಬೇಕಂದ್ರೆ ಅದು ಕೂಡ ಆಪ್ಷನ್ ಇರುತ್ತೆ.
ಎಸ್
ಓಕೆ, ಏನ್ ಸರ್ ಇದು ಡೀಟೇಲ್ ಹೇಳಿ.
ಸರ್, ಡೀಟೇಲ್ ಹೇಳ್ತೀನಿ ಸರ್. ಕೆಲವರು ಫೋನ್ ಮಾಡ್ತಾರೆ ನನಗೆ, ಸರ್ ಬರೀ ಒಂದು ಲ್ಯಾಪ್ಟಾಪ್ ಓಡಬೇಕು ಸರ್, ಸರ್ ಬರೀ ಒಂದು ಮಿಕ್ಸಿ ಓಡಬೇಕು, ಇಲ್ಲ ಬರೀ ಒಂದೆರಡು ಫ್ಯಾನು ಒಂದೆರಡು ನಾಲ್ಕು ಲೈಟ್ ಓಡಬೇಕು ಹಿಂಗೆ ಹೇಳ್ತಾರೆ. ಸೊ ಪವರ್ ಆಗಾಗ ಹೋಗ್ತಿರುತ್ತೆ ಸರ್, ಹೋದಾಗ ನಂಗೆ ಬ್ಯಾಕಪ್ ಬೇಕು ಅಂತ. ಆವಾಗ ಇದನ್ನ ನಾವು ಆಫ್ ಮಾಡ್ಬೋದು. ಇದು 800 VA ಇಂದ ಹಿಡಿದು 1 kV, 2 kV, 3 kV ವರೆಗೂ ಮಾಡ್ಬೋದು. ಮೋಟರ್ಸ್ ಕೂಡ ರನ್ ಮಾಡ್ಬೋದು. ಮತ್ತೆ ನೀವು ಜನರೇಟ್ ಮಾಡಿ KBಗೂ ಮಾರ್ಬೋದು.
ಓಕೆ.
ಅದ್ರದ್ದೆಲ್ಲ ಕಂಪ್ಲೀಟ್ ಡೀಟೇಲ್ಸ್ ಬೇಕಂದ್ರೆ ನೀವು ನನಗೆ ಕಾಲ್ ಮಾಡಬೇಕಾಗತ್ತೆ. ನೀವು ಬರೀ 20,000ದಿಂದ ಹಿಡಿದು 4 ಲಕ್ಷ ರೂಪಾಯಿವರೆಗೂ ಇದನ್ನ ಇನ್ವೆಸ್ಟ್ ಮಾಡಿದ್ರೆ ಅದಕ್ಕೆ ತಕ್ಕಾಗೆ ಈಗ ಲ್ಯಾಂಡ್ ಅಲ್ಲಿ ನಿಮಗೆ ಪಂಪ್ ಎಲ್ಲ ಓಡಬೇಕು, ಆವಾಗ ಇದಕ್ಕೆ ಬೇರೆದೇ ಸೆಟಪ್ ಬರುತ್ತೆ.
ಹ್ಮ್.
ಸೊ ಮನೇಲಿ ಓಡಿಸ್ಬೇಕಂದ್ರೆ ಬೇರೆ ಸೆಟಪ್ ಬರುತ್ತೆ. ಈಗ 1 kV ಮಾಡ್ಕೊಳ್ತೀನಿ ಅಂತಂದ್ರೆ ನಿಮ್ಗೆ ಆಲ್ಮೋಸ್ಟ್ ಒಂದು 50,000 ಬೀಳುತ್ತೆ.
ಓಕೆ.
2 kV ಮಾಡ್ಕೊಳ್ತೀನಿ ಅಂದ್ರೆ 1 ಲಕ್ಷ ಚಿಲ್ಲರೆ ಬೀಳುತ್ತೆ.
ಹ್ಮ್.
ಅದು ನೀವು ಎಲ್ಲಿದ್ದೀರಾ, ಇಲ್ಲಿಂದ ನಾವು ಬಂದು ಅಲ್ಲಿ ಮಾಡ್ಲಿಕ್ಕೆ ಎಷ್ಟು ದೂರ ಆಗ್ತದೆ ಅದ್ರ ಮೇಲೆ ಕೂಡ ಇದು ಟ್ರಾನ್ಸ್ಪೋರ್ಟೇಷನ್ ಎಲ್ಲ ಸೇರಿಸಿ ನಾನು ನಿಮಗೆ ಬೇರೆ ಪ್ರೈಸ್ ನಾನು ಕೊಡ್ತೀನಿ, ನೀವು ಕಾಲ್ ಮಾಡಬೇಕಾಗುತ್ತೆ.